ಹೌದು ದೇವಿ, ಏನು ಮಾತನಾಡಬೇಕೆಂಬುದೇ ತೋಚುತ್ತಿಲ್ಲ.
ಪ್ರಭು, ನಿಮ್ಮ ಮುಖದಲ್ಲಿ ಆ ಉತ್ಸಾಹವೇ ಕಾಣುತ್ತಿಲ್ಲವಲ್ಲ, ಏನು ಕಾರಣ?
ಈ ಆಸೆ ಇವಳ ಮನಸ್ಸಿನಲ್ಲಿ ಏಕೆ ಬಂತು? ಕನಸಿನ ನೆಪದಲ್ಲಿ ತನ್ನ ಪುತ್ರ ಯುವರಾಜನಾಗಬೇಕೆಂದು ಹೇಳುತ್ತಿರುವ ಇವಳಿಗೆ ಯಾರು ಪ್ರೇರಣೆ ನೀಡಿದವರು? ಈ ಕಾರಣದಿಂದಲೇ ಇವಳು ತನ್ನ ಪುತ್ರ ಭರತನನ್ನ ಬೇಗ ಕರೆಸಬೇಕೆಂದು ಒತ್ತಾಯ ಮಾಡಿದಳೆ. ಹ್ಮ್
ಪ್ರಭು, ಏನು ಯೋಚಿಸುತ್ತಿರುವಿರಿ?
ಏನಿಲ್ಲ ದೇವಿ, ಏನಿಲ್ಲ.
ಏನೋ ಇದೆ. ನನ್ನ ಬಾಯಿಂದ ಬಂದು ಪೂರ್ಣವಾಗುವ ಮೊದಲೇ ನನ್ನ ಎಲ್ಲ ಆಸೆಗಳನ್ನು ಈಡೇರಿಸುವ ನೀವು ಈಗ ಸುಮ್ಮನಿರುವಿರೆಂದರೆ ನನ್ನ ಮಾತು ನಿಮಗೆ ಪ್ರಿಯವಾಗಲಿಲ್ಲವೆಂದು ಅರ್ಥ.